ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಕರ್ನಾಟಕ ವಿಧಾನ ಪರಿಷತ್ ಈಶಾನ್ಯ ಪದವೀಧರರ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ ಶರಣಬಸಪ್ಪ ಪಿ ಸೂಗೂರ ಬೀದರ್ನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯ ಮುಖಾಂತರ ಈಶಾನ್ಯ ಪದವೀಧರರ ಮತಕ್ಷೇತ್ರದಲ್ಲಿರುವಂತಹ ಮತದಾರರಿಗೆ ಈ ಬಾರಿ ಚುನಾವಣೆಯಲ್ಲಿ ತಮ್ಮ ಅಮೂಲ್ಯ ಮತವನ್ನು ನನಗೆ ನೀಡಿ ನನ್ನನ್ನು ವಿಜಯಶಾಲಿಯನ್ನಾಗಿ ಮಾಡಬೇಕು.
ಸಾಲಿನಲ್ಲಿ ನಡೀತಕ್ಕಂಥ ಈಶಾನ್ಯ ವಲಯ ಪದವೀಧರ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ನಿನ್ನೆ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಅದೇ ರೀತಿಯಾಗಿ ಕರ್ನಾಟಕ ವಿಧಾನ ಪರಿಷತ್ ಈಶಾನ್ಯ ಪದವೀಧರ ಮತಕ್ಷೇತ್ರಕ್ಕೆ ಚುನಾವಣೆ ಘೋಷಣೆಯಾಗಿದೆ. ಈ ಚುನಾವಣೆಯ ಪದವೀಧರ ಪದವೀಧರರಿಂದ ಪದವೀಧರಿಗಾಗಿ ಪದವೀಧರರಿಗೋಸ್ಕರ ಜರುಗಲಿದೆ. ಪ್ರಜಾಪ್ರತಿನಿಧಿ ಕಾಯ್ದೆ ಅನ್ವಯ ಈ ಪರಿಷತ್ ಚುನಾವಣೆಗೆ ಸ್ಪರ್ಧಿಸಲು ಬಯಸಿದ್ದೇನೆ. ಈಶಾನ್ಯ ವಲಯ ಪದವೀಧರರ ವ್ಯಾಪ್ತಿಯಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಏನಪ್ಪ ಅಂದ್ರೆ ವೋಟರ್ಸನ್ನು ನಾವು ಕಾಣ್ತೇವೆ. ಇದರಲ್ಲಿ ಈ ನಮ್ಮ ಆರ್ ಒ ಅವರು ಒಂದು ಲಕ್ಷ ಐವತ್ತು ಸಾವಿರ ಮತದಾರರಿದ್ದರಂತೆ ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಬಾರಿ ಕರ್ನಾಟಕ ವಿಧಾನ ಪರಿಷತ್ ಉಮೇದುವಾರಿಕೆ ಸಲ್ಲಿಸುವ ಇರಾದೆ ಹೊಂದಿದ್ದು, ಈಗಾಗಲೇ ನಾನು ಸುಮಾರು ಹತ್ತು ಸಾವಿರ ಮೆಂಬರ್ಶಿಪ್ಪನ್ನು ಮಾಡಿದ್ದೇನೆ, ವೋಟರ್ ಲಿಸ್ಟ್ನಲ್ಲಿ ಸೇರಿಸಿದ್ದೇವೆ. ಅದೇ ರೀತಿಯಾಗಿ ಈ ಭಾಗದ ಎಲ್ಲ ಅರ್ಹ ಪದವೀಧರರ ಏನಪ್ಪ ಅಂದ್ರೆ ಪ್ರತಿ ಬೂತಲ್ಲಿ ಎಲ್ಲರೂ ಮತದಾನ ಸಂಪೂರ್ಣವಾಗಿ ಹೆಚ್ಚಳಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಅದೇ ರೀತಿಯಾಗಿ ಎಲ್ಲ ಅರ್ಹ ಪದವೀಧರರಿಗೆ, ನಿರುದ್ಯೋಗಿಗಳಿಗೆ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ಸ್ಥಳೀಯ ಕಾರ್ಖಾನೆಗಳಲ್ಲಿ ನೇರ ನೇಮಕಾತಿಗೆ ಪ್ರಯತ್ನ ನಾವು ಮಾಡುತ್ತೇವೆ. ಅದೇ ರೀತಿಯಾಗಿ ಯುವ ಕೌಶಲ್ಯ ತರಬೇತಿಗೆ ಆದ್ಯತೆಗೆ ಅನುಗುಣವಾಗಿ ಒತ್ತು ನೀಡಲು ನಿರಂತರ ಪ್ರಯತ್ನ ಮಾಡಲಾಗುವುದು. ಹಾಗೂ ಏನು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿನ ಲೋಪ ದೋಷ ಪೂರಿತ ನಿಯಮಗಳನ್ನು ತೆಗೆದುಹಾಕುವ ಮೂಲಕ Article three seventy one J ಅನ್ವಯ ಸಮರ್ಪಕ ಜಾರಿಗೆ ನಾವು ನಿರಂತರ ಹೋರಾಟ ಮಾಡುತ್ತೇವೆ ಅಂತ ಹೇಳುತ್ತೇವೆ. ಖಾಲಿ ಹುದ್ದೆಗೆ ಅರ್ಜಿ ಆಹ್ವಾನಿಸಿದಾಗ ಅರ್ಜಿ ಹಾಕುವ ಅಭ್ಯರ್ಥಿಗಳು ಸಿ ಇ ಟಿ ಪರೀಕ್ಷೆ ಬರೆದಾಗ ಮೇಲೆ ನೀತಿ ನಿಯಮಗಳನ್ನು ತಿದ್ದುಪಡಿ ಮಾಡಿ ಅನ್ಯಾಯ ಮಾಡಲಾಗುತ್ತಿದೆ. ಉದಾಹರಣೆಗೆ ಕೆ ಪಿ ಎಸ್ ಸಿ ಆಗಿರ್ಬೋದು, ಪೊಲೀಸ್ ಇಲಾಖೆ, ಪಿ ಎಸ್ ಐ, ಉಪನ್ಯಾಸಕರು ಸೇರಿದಂತೆ ವಿವಿಧ ಹುದ್ದೆಗಳ ನೇಮಕಾತಿಗೆ ನೇಮಕಾತಿಗಳಿಗೆ ಸಂಬಂಧಿಸಿದಂತೆ ಸಿ ಇ ಟಿ ಫಲಿತಾಂಶ ವೇಳೆ ಕಲ್ಯಾಣ ಕರ್ನಾಟಕ ಭಾಗದವರಿಗೆ ಅನ್ಯಾಯವಾಗುತ್ತಿದ್ದು, ಪ್ರತಿಭಟನೆ ಹೋರಾಟಗಳ ನಂತರವೇ ಆಳುವ ಸರ್ಕಾರ ಎಚ್ಚರಗೊಳ್ಳುತ್ತದೆ. ಒಂದು ವೇಳೆ ನಾನು ಎಂ ಎಲ್ ಸಿ ಚುನಾವಣೆಯಲ್ಲಿ ಆಯ್ಕೆಯಾದರೆ ಪದವೀಧರರ ಸಮಸ್ಯೆ ಸವಾಲುಗಳಿಗೆ ಪರಿಹಾರಕ್ಕೆ ಪ್ರಯ ಪ್ರಯತ್ನಿಸುವುದಲ್ಲದೆ ತನ್ನ ಸದನದಲ್ಲಿ ಆಳುವ ಪಕ್ಷದ ಗಮನ ಸೆಳೆದು ಪದವೀಧರರಿಗೆ ನ್ಯಾಯ ಒದಗಿಸಿಕೊಡಲು ನಿರಂತರವಾಗಿ ಪ್ರಯತ್ನ ಮಾಡುತ್ತೇನೆ. ಕೃಷಿ ಪದವೀಧರರು ಪ್ರಾಯೋಗಿಕವಾಗಿ ರೈತರಿಗೆ ನೆರವಾಗಲು ವಿದ್ಯಾರ್ಥಿ ವೇತನ, I T B T ಘಟಕ ಸ್ಥಾಪನೆ ಪ್ರಯತ್ನ ಮಾಡಲಾಗುವುದು. ಅಲ್ಲದೆ ನಿರುದ್ಯೋಗಿ ಪದವೀಧರರ ತಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಕೌಶಲ್ಯ ತರಬೇತಿ ಕೇಂದ್ರ ಹುಡುಕಾಟಕ್ಕೆ ಸರಳೀಕರಣ ವ್ಯವಸ್ಥೆ ಮಾಡಲಾಗುವುದು. K K R D B ಮೂಲಕ ಬೀದರ್, ರಾಯಚೂರು, ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಲ್ಲಿ ಮೂಲ ಸೌಲಭ್ಯಗಳನ್ನು ಪದವೀಧರರಿಗೆ ಒದಗಿಸಲು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ವೈದ್ಯಕೀಯ ಮತ್ತು ತಂತ್ರಜ್ಞಾನ ಪ್ರವೇಶ ತಮಗೆಲ್ಲ ಗೊತ್ತಿದ್ದ ಹಾಗೆ ಕಲಬುರಗಿ ಜಿಲ್ಲೆಯಲ್ಲಿ ಏನಪ್ಪ ಕೌನ್ಸಿಲಿಂಗ್ ಸೆಂಟರ್ ಇತ್ತು, ಈಗ ಬಂದಾಗಿದೆ. ಅದನ್ನು ನಾವು ಮರುಸ್ಥಾಪನೆ ಮಾಡಲಿಕ್ಕೆ ನಾವು ಮರುಚಿಂತನೆ ಮಾಡುತ್ತೇವೆ. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ವರೆಗೆ ಬೇರೆ ಬೇರೆ ವ್ಯಕ್ತಿಗಳು ಕಳೆದ ಈ ಈಶಾನ್ಯ ವಲಯ ಚುನಾವಣೆಯಲ್ಲಿ ಏನು ಸ್ಪರ್ಧಿಸಿ ಅವರು ಆಯ್ಕೆಯಾದರೂ ಸಹ ಇಲ್ಲಿ ಯಾವುದೇ ರೀತಿಯ ಈ ಭಾಗದ ಪದವೀಧರರಿಗೆ ಸದನದಲ್ಲಿ ಮಾತಾಡಿಲ್ಲ. ಅಂಥ ವ್ಯಕ್ತಿಗೆ ನಾವು ಆ, ನಾವು ಏನಪ್ಪ ಅಂದ್ರೆ ಆರಿಸಿ ಕಳಿಸಿವೆ ಪದವೀಧರರು. ಅಂತ ಆ ವ್ಯಕ್ತಿಗೆ ತಾವು ದಯಮಾಡಿ ಆರಿಸ್ಬೇಡ್ರಿ. ಯಾಕಂದರೆ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಆರಿಸುವಂಥ ವ್ಯಕ್ತಿಗಳು ಯಾವುದೇ ಕೆಲಸ ಮಾಡಿಲ್ಲ. ದಯಮಾಡಿ ಒಬ್ಬ ಒಳ್ಳೆಯ ಪದವೀಧರರ ಕ್ಷೇತ್ರದಲ್ಲಿ ನಿಂತಕ್ಕಂಥ ಒಳ್ಳೆಯ ಅಭ್ಯರ್ಥಿಗೆ ತಾವು ಆಯ್ಕೆ ಮಾಡಬೇಕು. ಕಲಬುರಗಿ ನಗರದಲ್ಲಿ ಐದು ವಿಶ್ವವಿದ್ಯಾಲಯ ಭೌತಿಕ ಯುವ ಸಂಪನ್ಮೂಲ ಸದ್ಬಳಕೆ ಯೋಜನಾಬದ್ಧ ಕ್ರಿಯಾ ಯೋಜನೆ ರೂಪಿಸುವುದು. ಕಲಬುರಗಿ ಸೇರಿ ಇತರೆ ಜಿಲ್ಲಾ ಪದವೀಧರರಿಗೆ ಮಾಹಿತಿ ಮಾರ್ಗದರ್ಶ ಮಾಹಿತಿ ಮಾರ್ಗದರ್ಶನ, ಹೆಲ್ಪ್ ಲೈನ್ ಸಮಾಲೋಚನೆ ಮೂಲಕ ಜಾಬ್ ಪ್ಲೇಸ್ಮೆಂಟ್ ಒತ್ತು ನೀಡುವುದು. ವಿಶೇಷವಾಗಿ medical, B Ed, D Ed ಬೋಧನಾ ಪದವೀಧರರಿಗೆ ಬೋಧನಾ ಶುಲ್ಕ, ಇದು ಕೌಶಲ್ಯ, ಸಮಯ, ಸ್ಟೈಪಂಡ್ ನೀಡಿ ಈ ಭಾಗದ ಎಲ್ಲ ಶಾಲಾ ಕಾಲೇಜು ಅನುದಾನ ರಹಿತ ಶಾಲಾ ಕಾಲೇಜು ಸೇವೆ ಸಲ್ಲಿಸುತ್ತಿರುವ ಅರ್ಹ ಪದವೀಧರರ ನಿಗದಿತ ವೇತನ ಕೆ ಕೆ ಆರ್ ಡಿ ಬಿಯಿಂದ ನೀಡುವಂತೆ ಒತ್ತಾಯ ಮಾಡುವ ಭರವಸೆಯನ್ನು ನಾವು ನೀಡುತ್ತೇವೆ. ಅನುದಾನ ರಹಿತ ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ಒದಗಿಸುವುದು ಅಲ್ಲದೆ ಈ ಭಾಗದಲ್ಲಿರುವ ಪ್ರತಿಭಾನ್ವಿತ ಯುವ ವಿಜ್ಞಾನಿ, ಸಂಪನ್ಮೂಲ ವ್ಯಕ್ತಿ ಬೌದ್ಧಿಕ ಆಸ್ತಿ ಪೇಟೆಂಟ್ ಪಡೆದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ಬಳಕೆ ಪ್ರಯತ್ನ ಮಾಡಲಾಗುವುದು.
ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ, ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಸಂಘಟನೆಯ ರಾಜ್ಯ ಸಂಘಟನಾ ಸಂಚಾಲಕ ಹಾಗೂ ಬೀದರ್ ಜಿಲ್ಲೆಯ ವಿವಿಧ ದಲಿತ ಸಂಘಟನಾ ಒಕ್ಕೂಟದ ಉಪಾಧ್ಯಕ್ಷ. ಇವಾಗೇನು ಎಮ್ ಎಲ್ ಸಿ ಎಲೆಕ್ಷನ್ ಇದೆ, ನಮ್ಮ ಸೂಗೂರ್ ಅವರಿಗೆ ನಮ್ಮ ಸಂಘಟನೆಯ ವತಿಯಿಂದ ಸಂಪೂರ್ಣ ಬೆಂಬಲ ಸೂಚಿಸ್ತೇನೆ.
ಬೆಂಬಲ ಸಂಪೂರ್ಣ ಇರ್ತದೆ. ಆಮೇಲೆ ನಮ್ದು ದಲಿತ ವೋಟರ್ಸ್ ಏನು ಪದವೀಧರರು ಇದ್ದಾರೆ, ಅವರು ದಯಮಾಡಿ ಒಳ್ಳೆಯ ಕ್ಯಾಂಡಿಡೇಟ್ ಇದ್ದಾರೆ. ಆಮೇಲೆ ನಮ್ಮದು ಮಾನ್ಯವರು ಕಾನ್ಶಿರಾಮ್ ಅವರ ಸಿದ್ಧಾಂತ ಹಾಗೂ ಬಹುಜನ್ ಸಮಾಜ ಪಕ್ಷದಲ್ಲಿ ಸ್ವಲ್ಪ ದುಡ್ದು ರಾಜ್ಯ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಸ್ಥಾನಮಾನ, ಪಕ್ಷದ ಸ್ಥಾನಮಾನ ನಿಭಾಯಿಸಿ, ಮತ್ತು ಇವಾಗ ಬಹುಜನ ಮತದಾರರ ವೇದಿಕೆಯ ಅಂತೇಳಿ ರಾಜ್ಯ ಅಧ್ಯಕ್ಷರು ಕೂಡ ಒಳ್ಳೆಯ ಹೋರಾಟ ಹೋರಾಟಗಾರರು. ಇಂಥವ್ರನ್ನ ನಾವು ಮತವನ್ನು ನೀಡಿ ನಮ್ಮ ನನ್ನ ಬಾಂಧವರು, ನನ್ನ ಕುಲ ಬಾಂಧವರು, ಶು ನಮ್ಮದು ದಲಿತರು, ಪದವೀಧರರು, ಇಂಥವ್ರು ನಾವು ಓಟನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರ್ಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.